ಸುಮಾ, ಉಮಾ, ಮಗ.
ಅತ್ತೆ ಹೇಳಿ ಅತ್ತೆ, ಏನತ್ತೆ?
ಅಯ್ಯೋ ಮಗ, ಆಲಯ 7 ಗಂಟೆ 8 ಗಂಟೆ ಆಗದೆ, ಇನ್ನು ನಿಮ್ಮ ಮಾವ ಬಂದಿಲ್ವಲ್ಲೋ ಮನೆಗೆ? ಒಂಚೂರು ಫೋನ್ ಮಾಡ್ತಾ ಇಲ್ಲಿ.
ಎಲ್ಲಿ ಹೋದ್ರತ್ತೆ? ಏನ್ ಜಗಳ ಆಡಿದ್ರಾ?
ಅಯ್ಯೋ ಮಾಮೂಲಿ ಅಲ್ವಾ ಒಂದು ಇದ್ದಿದ್ದೆಯೇ, ಬ್ಯಾರೆ ಮಾಡು ಬ್ಯಾರೆ ಮಾಡು ಅಡುಗೆ ಅನ್ಕೊಂಡು ಗಿಲ್ಲಿ ಹತ್ತಿಸ್ಕೊಳಂಗ ಹತ್ತಿಸ್ಕೊಂಡು ಕೂತಾನೆ. ಮುಂಡೆ ಮಗ ಚಾಡಿ ಮತ್ ಕಟ್ಕೊಂಡು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ಕೊಂಬರಿ ಅದೇ ಆಗೋಯ್ತಿ ನನ್ನ ಮಗನ ಕಣ ಹಾಕು. ಅದೆಲ್ಲ ಹೋಯ್ತೀನಿ ಪಾರಿಡರ್ ಕುಡಿತೀನಿ ಹಂಗೆ ಹಿಂಗೆ ಅಂತಿದ್ದ. ನಾ ಸುಮ್ಮನಾಗಂತಾನೆ ಅಂದ್ಬಿಟ್ಟು ಹೋಗಿ ಕುಡಿಯೋಗು ಹಂಗೆ ಹಿಂಗೆ ಅಂತ ನಾನು ಬೋದ್ನ. ಆಳೆ ಹೋಗಿ ಮಧ್ಯಾಹ್ನನೇ ಹೋಗಿರೋದ್ ಕಣ್ ಮಗ, ಇನ್ನು ಬಂದೆಲ್ಲಪ್ಪ. ಕಣ್ ಜೀವ ಬೇರೆ ಬಡ್ಕತ್ತದೆ, ಒಂಚೂರು ಫೋನ್ ಮಾಡ್ಕೊಡವಿಲ್ಲಿ.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಅಥವಾ ಸ್ವಿಚ್ ಆಫ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ. ಅತ್ತೆ, ಸ್ವಿಚ್ ಆಫ್ ಬರ್ತವೆ.
ಅದೇ ಸ್ವಿಚ್ ಆಫ್ ಮಾಡ್ಕೊಂಡು ನಾನು ತೊಡಗಲ್ ಬಾಯಿ ಮುನ್ನಾಕ.
ಅತ್ತೆ, ಫೋನಲ್ಲಿ ಚಾರ್ಜ್ ಇತ್ತೋ ಇರಲಿಲ್ವೋ, ಬರ್ತವೆ, ಸುಮ್ಮನಿರಿ ಅತ್ತೆ, ನೀವೇನು ಬೇಜಾರು ಮಾಡ್ಕೋಬೇಡಿ.
ಹಂಗಲ್ಲ ಕಣ್ಮಗ, ವಾತಾರ ನಾನೇ ಎದ್ ಮಗರಿಗೆ ಫೋನ ತಕಮ್ಮಿ ಚಾರ್ಜರ್ಗೆ ಹಾಕು ಅಂತ. ಚಾರ್ಜರ್ಗೆ 6 ಗಂಟೆಯಿಂದ 10-12 ಗಂಟೆ ಗಂಟಲು ಚಾರ್ಜ್ ಆಗದೆ ಕಣ್ಮಗ. ಪೂರ್ತಿ ಚಾರ್ಜ್ ಇದ್ದು ನಾನೇ ನೋಡಿನಿ, ಎಲ್ಲ ಗೀಟ್ಗಳೆಲ್ಲ ತುಂಬ್ಕೊಂಡಿದ್ದು. ನಂಗೆ ಗೊತ್ತಾಗಕ್ಕೆ ನೋಡ್ಬಿಟ್ಟೆ ನಾನು ಫೋನೇ ಎತ್ಕೊಟ್ಟಿದ್ದು ಪೂರ್ತಿ ಆಗದೆ ಅಂದ್ಬಿಟ್ಟು. ಅಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದ ನಿನ್ ಬಾಯಿ ಮುನ್ನಾಕ. ಅಯ್ಯೋ ತೊಡಗಲ್ ಬಾಯಿ ಮುನ್ನಾಕ ಕಣ ಹಾಕತ್ತಾಗೆ. ಅಲ್ಲ ಕಣ್ಮಗ, ಇದೇನ್ ಮಗ ಹಿಂಗೆ ಯಾಕೆ ಹಿಂಗೆ ಹೊಟ್ಟೆ ಉರ್ಸೋರ್ ನಮ್ನ? ಅಲ್ಲಿ ಎಲ್ಲಿ ಹೊಂಟೋದ ಅಂತ.
ಅಯ್ಯೋ, ಎಲ್ಲಿ ಹೋದ್ರು ಮಾವ? ಅಲ್ಲ ಅತ್ತೆ, ನಾವು ಏನತ್ತೆ ಮಾಡೋದು, ನಾವೇನು ಮಾಡೋದು ಹೇಳಿ? ಮಾವನಿಗೆ ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ನಾವೇನು ತಪ್ಪು ಮಾಡಿಲ್ಲ ಮಾವ ಅಂತ ಎಷ್ಟು ಹೇಳಿದ್ರು ಅವರು ನಮ್ಮ ನಂಬ್ತಾನೆ ಇಲ್ವಲ್ಲ, ನಾವೇನು ಮಾಡೋದು ಅತ್ತೆ?
ಕೇಡ್ ಕೇಡ್ ಬಂದದ ಕತೆ ಆಗು ಕೇಳ್ದಲ್ಲ ನನ್ನ ಮಗನ್ಗೆ. ಅವ ಒಂಚೂರು ಫೋನ್ ಮಾಡಿಲ್ಲ ಮಾದೇವನ್ಗೆ, ಮಾದೇವನ್ ಒಂಚೂರು ಫೋನ್ ಮಾಡ್ತಾವ ಇಲ್ಲಿ. ಏನಾರೇ ಊರ್ಗಿರ್ಗೆ ಹೋಗಿದಾರೆ ಅದಕ್ಕೆ ಊರಿಗೆ ಕೇಳ್ತೀನಿ. ನನ್ನ ಮಗಳು ನೋಡಂಗಾಗದೆ, ನನ್ನ ಮಗಳು ನೋಡಂಗಾಗದೆ ಅಂತಿದ್ದ. ಏನಾರ ಅಲ್ಲಿಗೆ ಹೋಗಿದ್ದಾನೆ ಹಂಗೆ ಒಂಚೂರು ಫೋನ್ ಮಾಡಿಗ. ಅಲ್ಲ
ಹಲೋ
ಮಗ ಮಾದೇವ ಎಲ್ಲಿದ್ಯಪ್ಪ?
ಓ ಅಜ್ಜಿ, ಹೇಳಜ್ಜಿ, ಚೆನ್ನಾಗಿದ್ಯಾ?
ಅಯ್ಯೋ ನಂದು ಏನ್ ಚಂದ ಮಗನೇ, ನೀನ್ ಚೆನ್ನಾಗಿರ್ಬೇಕನಪ್ಪ. ಮನೇಲೆಲ್ಲ ಚೆನ್ನಾಗಿದಾರವ?
ಹ್ಞೂ ಚೆನ್ನಾಗಿ ಕಣಜ್ಜಿ. ಏನು ಸಮಾಚಾರ? ಏನು ಫೋನ್ ಇಲ್ಲ, ಕತ್ತಿಲ್ಲ, ಬರಂಗಿಲ್ಲ, ನೋಡಂಗಿಲ್ಲ, ಮಾಡಂಗಿಲ್ಲ.
ಅಯ್ಯೋ ಸುಮ್ಕಿರ್ಲ ಮಗ, ನೆಮ್ಮದಿಲ್ಲ ಕಲ, ನೆಮ್ಮದಿಲ್ಲ ನನ್ಗೆ. ನಿಮ್ಮ ಐನಿಂದ ನೆಮ್ಮದಿಲ್ದಂಗೆ ಆಗೋಗದೆ ಮನೆ ಒಳಗೆ ಕಲ. ಏನು ಹೊಸ ಹೊಟ್ಟೆ ಉರ್ಸಾಕಿರ ಮುಂಡೆ ಮಗ.
ಏನಾಯ್ತು? ಏನಂತ ತಾತನ್ಗೆ ಕೊಡಿ ಹೇಳ್ತೀನಿ.
ತಮಾಷೆ ಮಾಡ್ಬೇಡ, ಬಂದಿದ್ದದ ಊರಿಗೆ.
ಏ, ಏನ ಇದು ಒಳ್ಳೆ ಸರಿ ಬಿಡಜ್ಜಿ. ಅಲ್ಲ ಕಣಜ್ಜಿ, ನಾನು ಈಗ ತಾನೇ ಡ್ಯೂಟಿ ಮುಗಿಸ್ಕೊ ಬಂದೆ, ಇಲ್ಲಿ ನೋಡ್ದೆ ಇಲ್ಲಪ್ಪ. ಇರ್ರಿ, ರಶ್ಮಿ ಕೇಳ್ತೀನಿ. ರಶ್ಮಿ, ರಶ್ಮಿ.
ಓ ಮಧು, ಹೇಳಿ ಮಧು.
ಊರ್ ತಾತ ಬಂದಿದ್ದದ?
ಆ ರಾಮಜ್ಜ ತಾತನ? ಇಲ್ವಲ್ಲ.
ಅಜ್ಜಿ, ಇಲ್ಲ ಕಣಜ್ಜಿ, ಬಂದಿಲ್ಲ.
ತಮಾಷೆ ಮಾಡ್ಬೇಡಿ ಕಣಪ್ಪ, ನಿಂದ ಅಮ್ಮ ಏನು ಮತ್ತೆ ವಾತಾರಿಂದನೂ ವಾತಾರೆ ಒಂದು 12 ಗಂಟೆ ಗಂಟೆ ಇತ್ತ ಮನೇಲಿ ಏನೇನೋ ಅಂತಿತ್ತು. ನಾನು ಬೋದ್ಬಿಟ್ಟೆ. ಹಂಗಂದ್ಮೇಲೆ ಹೋಯ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು ಹೋಯ್ತಾ. ಮಾಮೂಲಿ ಒಂದು ಇದ್ದಿದ್ದೆ ಅಂದ್ಬಿಟ್ಟು ನಮ್ಮ ಪಡ ನಾವು ಸುಮ್ಮನೆ ಅದು. ಈಗ ನೋಡ್ರಿ ಇಷ್ಟೊತ್ತಾದ್ರೂ 6 7 ಗಂಟೆ 8 ಗಂಟೆ ಆಯ್ತದ, ಇನ್ನೂ ಬಂದಿಲ್ಲ ಕಣಪ್ಪ. ಅದಕ್ಕೆ ಗಾಬರಿ ಆಗ್ಬಿಡ್ತು. ಅದಕ್ಕೆ ಫೋನ್ ಮಾಡ್ದೆ ಕಣಪ್ಪ, ತಮಾಷೆ ಮಾಡ್ಬೇಡ ಹೇಳವ.
ಅಜ್ಜಿ, ನಿಜಕ್ಕೂ ಬಂದಿಲ್ಲ. ಏನ್ ಜಗಳ, ಯಾಕೆ ಜಗಳ? ನೀನು ಹಂಗೆ ಕೆಟ್ಲ ಕೆಟ್ಟ ಸುಮ್ಕಿರ್ ತಾತನ್ ಕುಟೆ. ಸುಮ್ನಿರಿ, ಏನಾರು ಮಾತಾಡ್ಕೊಳ್ಳಿ, ವಯಸ್ಸಾಗದೆ ಏನೋ, ಎಲ್ಲ ಒಂದೇ ಸಮಿದಾರ.
ಯಾಕಲ್ಲ ವಯಸ್ಸಾಗದೆ ಅಂದ್ಬಿಟ್ಟು ಯಾರಿಗೂ ಸಿಮ್ಗಿಲ್ದ ವಯಸ್ಸಾಗಿರೋದು ನಿಮ್ಮ ಅಯ್ಯನ್ಗೆ. ಏನು ಒಸಿ ಹೊಟ್ಟೆ ಉರ್ಸನ್ಲ ನಮ್ಮನ್ನ ಮನೆ ಒಳಗೆ?
ಅತ್ತೆರ್ ಕುಟ್ಟೆ ಜಗಳ ಆಡ್ಕೊಂಡು ಕಣ್ ಮಗ. ಆಲೆ ಒಂದು ವಾರ 15 ದಿನನೂ ಬೇರೆ ಒಲೆ ಕಸು ಬೇರೆ ಒಲೆ ಕಸು ಅಂತಿದ್ನ. ಈಗ ಆಲೆ ಒಂದು ವಾರನೇ ಆಯ್ತು. ನಾನು ಯಾಕಸ ನಾನು ಹೆಂಗ ಮಾಡ್ಕೊ ಹೋಯ್ತಾರೆ ಅಪ್ಪ. ಈಗ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಕಾಣಕ್ಕಿಲ್ವಾ? ಮಾಡ್ಲಿಲ್ಲ ಇವರು ಮಾಡಕ್ಕಿಲ್ಲ, ನಾವು ಹೊಸ ಸಹಾಯಕ ಅಂತ ಬೇರೆ ಒಲೆ ಕಸ್ಕೊಂಡು ಅಡುಗೆ ಮಾಡ್ಕೋಬೋದು ಅಲ್ವಲ್ಲ ಮಗ? ಹೇಳಪ್ಪ ನೀನೆಯ, ಬ್ಯಾರೆ ಕಸೋಗು ಕಸೋಗು ಒಲೆ ಅಂತ ನಾನು ಸತ್ಯಾಗಿದ್ದಾನ ಏನು? ಕೈ ಕಾಲಲ್ಲಿ ನನಗೆ ನೋವು, ಮಂಡಿ ನೋವು ಅನ್ಕೊಂಡು ನಾನೇ ಸಾಯ್ತಾ ಕುಂತೀನಿ. ಒಂದು ವಾರದಿಂದನೂ ಅವು ಎಕ್ಳು ಪಾಪ ಮಾಡ್ಬಿಟ್ಟು ಬನ್ನಿ ಮಾವು ಬನ್ನಿ ಮಾವು ಊಟ ಮಾಡಿ ಅಂತ ಎಷ್ಟು ಹಿಂಸೆ ಮಾಡಿದ್ರು ನ್ಯಾಯವಾಗಿ ಮಾತಾಡಂಗಿಲ್ಲ, ಕತ್ತಾಡಂಗಿಲ್ಲ. ಇವ್ನು ಹಿಂಗೆ ಆಡ್ಕೊಂಡು ಮನೆ ಒಳಗೆ ಇಲ್ದೋದು ಉತ್ಪತ್ತಿ ಮಾಡ್ಕೊಂಡು ಇವತ್ತು ಒತ್ತಾರೆ ಬಂದ. ಅದೇನೋ ನಾಷ್ಟ ಮಾಡೋರು ಹೋಗಿ ಉಣ್ಣೋಗಿ ಅಂದೆ. ಇಲ್ಲ ಇಲ್ಲ, ನಾನು ಹೋಟ್ಲಲ್ಲಿ ತಿಂದೆ ಅಂತ ಅಂದರು. ಆರ ಒಂದು ವಾರ ಆಯ್ತು ಕಣ್ ಮಗ ಮನೇಲಿ ಊಟ ಮಾಡಿ. ಇಲ್ಲಿ ಏನು ಊಟ ಸಿಗಕ್ಕಿಲ್ಲ. ಮಧ್ಯಾಹ್ನ ಹೊತ್ತು, ಬೆಳಿಗ್ಗೆ ಹೊತ್ತು ನಾಷ್ಟ ದೋಸೆ ಗೀಸೆ ಬಾತು ಇಡ್ಲಿ ಸಿಗ್ತದೆ. ಇನ್ನೊಂದು ಇಡ್ಲಿ ಗಿಡ್ಲಿ ಎರಡು ಎರಡು ಇಡ್ಲಿ ತಿನ್ಬಿಟ್ರೆ ಸಾಕಾಗದ. ಇನ್ನು ರಾತ್ರಿ ಕಟ್ಲಿ ಏನು ಉಣ್ಣಂಗಿಲ್ಲ ಕಣ್ ಮಗ. ಬಜ್ಜಿ ಬೋಂಡ ಅದು ಇದು ತಿನ್ಕೊಂಡು ಹೆಂಗೋ ಕಾಲ ಕಳಿತಾನೆ. ಕಳೆಪುರಿ ಗಿಳೆಪುರಿ ಏನೇನಾರು ತಕೊಂಡ್ ತಿನ್ಕತ್ತದ ಅಂಗಡಿಲಿ ತಿನ್ಕೊಂಡು ಹಿಂಗೆ ವನವಾಸ ತುತ್ತಿಯಲ್ಲಿ ನಿನ್ಗೆ ಏನು ಬಂದಿರೋದು ಕೇಳು, ಮನೇಲಿ ಅಚ್ಚುಕಟ್ಟಾಗಿ ಮಾಡ್ತಾರೆ ಉಣ್ಕೊಂಡಿರ್ತಾನೆ, ಹಿಂಗೆ ಆಡ್ತೀಯಲ್ಲ ನೀನು ಅಂತ ಹಂಗಂದೆ. ಹಂಗಂದಿತ್ತು ನಾನು ಉಣ್ಣಕ್ಕಿಲ್ಲ, ನಾನು ಅವ್ರು ಮಾಡಿದ ಉಣ್ಣಕ್ಕಿಲ್ಲ, ನೀನು ಬೇರೆ ಒಲೆ ಕಸ್ನೇ ಬೇಕು ನೀನು ಅನ್ಕೊಂಡು ಆಟ ಮಾಡ್ತು. ನನ್ ಪಾಪ ತಕಿಲ್ವಾ, ಹಿಂಗೆಲ್ಲ ಆಡ್ಬೇಡಿ ನೀವು, ನನ್ ವಾಪಸ್ಬೇಡಿ ನೀವು ಅಂದ್ಬಿಟ್ಟು ನಾನು ಏನು ಮಾಡಿದೆ, ಗಿಂಜಾಡ್ಕೊಂಡು ಗಿಂಜಾಡ್ದೆ ಹಂಗೆ. ಅಷ್ಟಕ್ಕೆ ಇಲ್ಲ, ನಾನು ಇರಕ್ಕಿಲ್ಲ, ನಿನಗೆ ಗಂಡ ಬೇಕಾಗಿಲ್ಲ ಈಗ ಬಿಡು, ಬೇಡ ಕತೆ ಪಾಲೆಡಾಕ್ಬಿಟ್ಟು ಸಾಯ್ತೀನಿ ಅನ್ಕೊಂಡು ಹೋಯ್ತೀನಿ ಅಂತಿತ್ತು. ಸಾಯೋರು ಹೇಳಿ ಕೇಳಿ ಸಾಯ್ಕಿಲ್ಲ, ಸುಮ್ಮ ಮಡ್ಗು ಹೋಗು ಹೋಗು ನೀನು ಸತ್ರ ಸಾಯಿ ಇದ್ರಿರೋ ಅಂತ ಸುಮ್ಮ ಮಾಮೂಲಿ ಹಂಗ ಅನ್ನಂಗೆ ಅಂದೆ ಕಣ್ ಮಗ. ಹಂಗ ಅಂದಿದ್ಕೆ ಏನು ಓದ್ ಮಾರ ಇನ್ನು ಪತ್ತೆನೇ ಇಲ್ಲ. ಆರ ಇಷ್ಟೊತ್ತು ಆಗದೆ ದೆಲ್ಲೋಗನೆ ಯಾತ ಹೋಗನೆ ಒಂದು ಗೊತ್ತಿಲ್ಲ. ನನಗೆ ಬೇರೆ ಗಾಬರಿ ಐತ ಕುಂತದೆ. ಯಾಕೆ ಹಿಂಗೆ ಹೊಟ್ಟೆ ಉರ್ಸನ್ ಮಗ, ನಾವ್ ಏನ್ ಮಾಡ್ಕೊಂಡ್ ಸಾಯ್ಲಿ ಅಂತ ಹಿಂಗ ಅಡನ್ ಮನೆ ಒಳಗೆ ಚಂದವ ಹೇಳಿ ನೀನೇ.
ಅಯ್ಯೋ, ಇವ್ನಿಗೇನು ಗೊತ್ತಾಗಕ್ಕಿಲ್ವಾ? ಒಳ್ಳೆ ಚೆನ್ನಾಗರ್ತದೆ ಬಿಡು. ಅಲ್ಲ, ಯಾಕಂತ ಏನು?
ಅಯ್ಯೋ ಏನು ಇರಕಲ್ಲ, ಅವತ್ತು ಸುಮತೇನು ಉಮತೇನು ಮಾತಾಡ್ತಾ ಕುಂತಿದ್ರಂತೆ ಅಪ್ಪ, ಏನೇನೋ ಮಾತಾಡ್ತಾ ಕುಂತಿದ್ದಂಗೆ ಸರಿಯಾ. ಅಷ್ಟೊತ್ತಿಗೆ ಏನಾಯ್ತು, ಕಾಳಿ ಅವಳಲ್ಲವ ಮನೆ ಹಾಳು ನನ್ನ ಮುಂಡೆ ಮನೆ ಹೊತ್ತಿಲಿ ಕಿತ್ತೋದ್ ಮುಂಡೆ ಆ ಗುರ್ಸಟ್ಟಿಯಿಂದ ಎಷ್ಟೋ ಮನೆಗಳು ಹಾಳಾಯ್ತಾ ಕುಂತವೆ. ಅವಳು ಕೇಳಿಸ್ಕೊಬಿಟ್ಲಂತೆ. ಗೋವಿಂದನ ಮಗ ಬಾಳ ದಿವಸ ಇವ್ರಿಬ್ರು ಅಕ್ಕ ತಂಗಿರ್ ಕುತ್ಕೊಂಡ್ ಮಾತಾಡ್ತಿದ್ರು ಪಾಪ ಹೊಟ್ಟೆ ಹೊರ್ಕೊಂಡು ಹಂಗೆ ಹಿಂಗೆ ಅಂತ. ಆಗ ಕೇಳಿಸ್ಕೊಬಿಟ್ಟಾಳೆ ಅವಳು. ಕೇಳಿಸ್ಕೊಂಡು ಅದೇ ಕಂಪ್ಲೇಂಟ್ ಕೊಟ್ಟಿತ್ತಿಲ್ವಪ್ಪ ಲತನ್ ಮೇಲ್ವೇ ರೋಗನ್ ಮೇಲ್ವೇ ಆಗ್ಲೇ. ಆಗ ಇವ್ರು ಇವ್ರ ಕೇಳ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟಿರೋದು. ಇವ್ರಿಗೆ ಅವತ್ತೇನೋ ನಮ್ಮ ಹೊಲಕ್ಕೆ ದರ ಬಿಟ್ಟಿದ್ಲು ಅಂದ್ಬಿಟ್ಟು ಯಾರೋ ಮೇಯಿಸ್ಕೊಂಡಿದ್ದಿಲ್ಲ ಅಂದ್ಬಿಟ್ಟು ಜಗಳಕ್ಕೆ ಹೋಗೋಣ ಕಾಲ್ ಕರ್ಕೊಂಡು. ಆಮೇಲೆ ಈ ವಿಷಯ ಏನು ಎತ್ತಾಡೋಣ, ಯಾಕೆ ನೀನು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದೆ ಹಂಗೆ ಹಿಂಗೆ ಅಂತ. ಓ ನಿನ್ ಸೊಸೆರೇ ಹೇಳಿದ್ ನನಗೆ, ನಿನ್ ಸೊಸೆರ ಹೋಗಿ ಕೇಳೋಗು ಅಂತ ಅಂದ್ಬಿಟ್ಟಳ ಅವಳ ಮನೆ ಹಳಿ ಮೊದಲೇ ಚೆನ್ನಾಗವ್ರಲ್ಲ ಅಂದ್ಬಿಟ್ಟು ಏನು ಮುಲ್ಕಳು. ಈಗ ಅವಳು ಮಾತು ಕಟ್ಕೊಂಡು ಇವ್ರು ಯಾಕೆ ಹೇಳಿದರು, ನಮ್ಮನೆ ವಿಷಯ ಸಾವಿರ ನಡೀತದೆ ಅಂತ ತಗೊಂಡೋಗಿ ಇನ್ನೊಬ್ರಿಗೆ ಹೇಳ್ಬೇಕು ಅಂದ್ರೆ ಯಾಕೆ ಹೇಳ್ಬೇಕು ಹಂಗೆ ಹಿಂಗೆ ಅನ್ಕೊಂಡು ಅವತ್ತಿಂದನೂ ಊಟನೂ ಉಂಟಂಗೆ ಮಗ ಒಂದು ವಾರದಿಂದನೂ ಹೋಟ್ಲು ಪಟ್ಲ ಉಣ್ಕೊಂಡು ಕಾಲ ಕಳೀತಿದ್ದೆ. ನೀನು ಹೋಗ್ಬಿಟ್ಟು ಬೇರೆ ಒಲೆ ಕಸ್ ನಡಿ ಒಲೆ ಕಸ್ ನಡಿ ಬೇರೆ ಗ್ಯಾಸದೆಲ್ಲ ಮಾಡು ಮಾಡು ಅನ್ಕೊಂಡು ಜೀವ ತೆಗ್ದ. ನಾನಂತೂ ಮಾಡಕ್ಕಿಲ್ಲ, ಯಾಕೆ ಮಾಡೋದು ನಾನು, ಅವ್ರು ಮಾಡಕ್ಕಿಲ್ಲ ಇಕ್ಕಕ್ಕಿಲ್ಲ ಅಂದಾಗ ಬೇಕಾದ್ರೆ ನಾವು ಬೇರೆ ಒಲೆ ಕಸ್ಕೊಂಡ್ ಮಾಡ್ಕೋಬೋದು. ಅವ್ರು ಮಾಡ್ತೀವಿ ಅಂದ್ರೆ ನಾವು ಬೇರೆ ಒಲೆ ಕಸ್ಕೊಂಡ್ ಮಾಡಿದ್ರೆ ಜನ ಏನಕ್ಕಿಲ್ಲ, ನನ್ಗೆ ಆದದ, ನಂಗೆ ಸಕ್ತಿಲ್ಲ ಕಣಪ್ಪ, ನನ್ಗೆ ಆಯ್ಕಿಲ್ಲ ಅಂತ ನಾನು ಅವತ್ತಿಂದನೂ ನಾನು ಒಲೆಗಿಲೆ ಕಸ್ನಿಲ್ಲ. ಅಡುಗೆ ಆಯ್ತಿತ್ತು. ಅಡುಗೆ ಆದಾಗ ಅತ್ತೆರಿಬ್ರುವೆ ಬನ್ನಿ ಮಾವ ಕೈ ತೊಳ್ಕೊಳ್ಳಿ ಊಟ ಮಾಡಿದ್ರು ಏನಾರು. ಇವರು ಏನು ಉಸ್ರದ್ನೇ ಬಿಡ್ತಿದ್ರು, ಒಳ್ಳೇದ್ನು ಅಂತಿತ್ತಿರ ಕೆಟ್ಟದ್ನು ಅಂತಿತ್ತಿರ. ಟೀ ಕಾಫಿ ಮಾಡ್ಬಿಟ್ಟು ಮಡ್ಗೋದ್ರು ಕುಡಿಯಂಗಿತ್ತಿರ ಹೋಗೋದು ಎದ್ದಿ ಎದ್ದೆ ಹೊತ್ತಿಗೆ ಹೋದ್ರೆ ಇನ್ನು ಬರಂಗಿಲ್ಲ, ನಾಷ್ಟ ಮಾಡ್ಕೊಂಡೆ ಅಮ್ಮಗೆ ಬರೋದು. ನಂದಾಯ್ತು ನಂದಾಯ್ತು ಅನ್ಕೊಂಡಿದ್ರೆ ವಾತಾವರಣ ನೋಡಿದ್ರೆ ಹಿಂಗೆ ಇಲ್ದ ಒಂದು ಕಿತಾಪತಿ ಶುರು ಮಾಡ್ಕೊಂಡು ನಾನು ಇರಕ್ಕಿಲ್ಲ, ನನ್ನ ಮಾತು ನೀನು ಕೇಳಕ್ಕಿವಲ್ಲ, ಹೋಗಿ ಪಾರಿಡಲ್ಲಿ ಕುಡಿತೀನಿ ಅನ್ಕೊಂಡು ಹೋಗಿ ಇನ್ನು ಪತ್ತೆನೇ ಇಲ್ಲ ಕಣ್ಮಗ. ಏನು ನನಗೆ ಬರೀ ಎದುರು ಕಾಯ್ತಾ ಕುಂತದೆ ಏನೋ ಎಂತ ಅಂತ.
ಅಯ್ ಸರಿ ಬಿಡು, ಒಳಗೆ ಏನದಿರ್ಲಿ, ನಮಗೆ ಬರೀ ಗೋವಿಂದನ ಒಂದು ಯತ್ನೆ ಆದ್ರೆ ನಿಮ್ ನೋಡಲಿ ಥೂ.
ಸುಮ್ಕಿಲ್ಲ ಮಗ, ನಾನುವೇ ಬರ್ನೇ ಇರಲ್ಲ ಒಯ್ದು ಮಾತಾಡ್ಸಕ್ಕೆ. ಆ ಗುರ್ಸಟಿ ಹೆಂಗ್ ಮಾಡ್ಬಿಟ್ಲಲ್ಲ, ಹಸ್ಮಗಿನ ಬಿಡ್ಬಿಟ್ಟು ಹೋದ್ಲಲ್ಲ, ನೋಡಕ್ಕಾರ ಬರೋದ ಅನ್ಕೊಂಡು ನಾನು ಹೊಂಟ್ಕೊಂಡೆ. ಇನ್ನು ನಾನು ಇಲ್ದ ಹೋದ್ರೆ ಇತ್ತ ಕಿತಾಪತಿ ಇವ್ರು ಉತ್ಪತ್ತಿ ಮಾಡ್ಕತಾನೆ ಮನೇಲಿ, ಇಲ್ದ ಹೋದ ಬೆಕ್ಳು ಕುಟ್ಟು ನಿಂತ್ಕತಾನೆ ಜಾಗ್ಲಿಕ್ಕೆ ಅನ್ಬಿಟ್ಟು ನಾನು ಇತ್ತ ಕಾಲೆತ್ತಿ ಎಲ್ಲಿಗೂ ಕಡ್ದಿಲ್ಲ ಕಣ್ಮಗ. ನಾನು ಬರ್ಬೇಕು ಗೋವಿಂದನ್ ಮಾತಾಡ್ಸಕ್ಕೆ. ಎಲ್ಲಿ ಹೋಗಿದಾನೆ, ಯಾತಕ್ ಹೋಗಿದಾನೆ ಹಾಗರಿ ಮುಂಡೆ ಮಗ. ಸುಮ್ಕಿರತ್ತಾಗೆ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಏನ್ಲ ಮಾಡೋದು ಮಗ? ಸಾಯ್ತೀನಿ ಅನ್ಕೊಂಡ್ ಬೇರೆ ಹೋಗೋಣ, ಏನಾದ್ರು ಏನಾದ್ರು ಹೆಚ್ಚು ಕಮ್ಮಿ ಆಗೋದ್ರೆ ಏನ್ ಮಾಡೋದು? ಅಲ್ಲ, ಆಯುಸ್ ಮುಗ್ದಿ ಸತ್ರು ಅಂತಾರೆ, ಹಿಂಗೆ ಕೈಯಾರ ಜೀವ ಕಳ್ಕೊಂಡಾಗ ಹೆಂಗ ಅನ್ಸದ ಹೇಳು ಮತ್ತೆ? ಎಷ್ಟು ಹೇಳೋದು ಕಾಣಕಂತ ಹೋಗತ್ತಾಗೆ, ಏನಾರು ಮಾಡ್ಕೊಳ್ಳಿ ಆಯ್ಕಿಲ್ಲ ಕಣ ನಮ್ಗೆ ತಗೆ. ತೂ, ಇವ್ರ ಕುಟ್ಟ ಎಲ್ಲ ಯಾರು ಆಡ್ದಾಡೋರು ಇವೆಲ್ಲ ನೋಡೋದಕ್ಕೆ ನಾವೇ ಕಣ್ಣು ಮುಚ್ಕೊಬಿಟ್ರೆ ಒಳ್ಳೆ ಕೆಲಸ ಕಣಪ್ಪ. ಏ ನಮ್ಗೇನು ಒಂಥರ ಗೋಳಲ್ಲಕಂತ ಹೋಗತ್ತಾಗೆ ಎತ್ತಾಗೆ ಅಂತ ಸಾಯದ್ಲ ತಡ ಒಯ್ದಿನಾರೆ ಗೋವಿಂದನ್ ಮಾತಾಡ್ಸದ ಹೋಗ್ಬಿಟ್ಟು ಅನ್ಕೊಂಡು ನಾನು ಹಂಗ ಅನ್ಕೊಂಡು ನಾಳೆ ಕೊನಾಡ್ದು ಬರೋದಂತ. ಇವತ್ತು ಇವನೇ ಪತ್ತಿಲ್ದಂಗೆ ಹೋಗೋಣಲ್ಲ, ದೆಲ್ಲಿ ಹೋಗೋಣಂತೆ ಹೆಂಗಪ್ಪ ಹುಡ್ಕೋದು ಹೇಳಿ ನೀನೇ.
ಎಲ್ಲಿ ಓದೋದು ಬತ್ತ ಸುಮ್ಕಿರಜ್ಜಿ.
ನೋಡ್ತೀನಿ ಮಗ, ನಂಗೆ ನೋಡ್ಕೊಂಡು ಆಮೇಲೆ ಮಾಡ್ತೀನಿ ಫೋನ್, ಯಾಕೋ ನಿನಗೆ ಬಂದದ ಹೆಂಗೆ ಅಂತ.
ಅದನ್ನ ಎಲ್ಲಿ ಓದೋದು ಫೋನ್ ಮಾಡಿ ಯಾಕುವೆ?
ಹಾಂ, ಫೋನ್ ಮಾಡ್ತೀನಿ, ಫೋನ್ ಮಾಡ್ತೀನಿ ಬಿಡು.
ಸರಿ ಅಜ್ಜಿ, ಯಾಕೂ ಫೋನ್ ಮಾಡು.
ಹ್ಞೂ, ಮಾಡ್ತೀನಿ ಮಡ್ಗಪ್ಪ, ಮಾಡ್ತೀನಿ ಮಡ್ಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.